ಉಂತಲೆ ಉಂತವರ ಬರಡು ಉಂತಲೆ.
ಶಂಕಪೂಂಜಕರ ಕ್ರಮದ ಈಶಾನ್ ತುಕ್ಕರ ಭಂಡಾರಿಗೆ ದೇವಪೂಂಜಕರ ನಂದಕಿ ಶ್ರೀಕಾಂತ ಭಟ್ರ ಎರಡನೇ ನಂಬರ್ದಲ್ಲಿಗೆ ಫೈನಲ್ ಸ್ಪರ್ಧೆ. ಶಂಕಪೂಂಜಕರತ್ತ ಶಂಕಪೂಂಜಕರತ್ತ ನಕ್ರಮಾವತಾರ ನಿವಾಸ ಈಶಾನಿ ತುಕ್ಕರ ಭಂಡಾರನರು 11:18, 11:33.
ಸರಿ ಮಲ್ಪ, ಸರಿ ಮಲ್ಪ.
ಬೆಳುವಾಯಿ ಪೆರೋಡಿ ಪುತ್ತಿಗೆತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಮತ್ತೆ ದೇವಪೂಜೆ ಕರೆಕ್ಟ್. ಬೆಳುವಾಯಿ ಮತ್ತು ಶಿವರಾಮ್ ಹೆಗ್ಗಡ್ಡರು ಸಂಕುಪೂಜೆ ಕರೆಕ್ಟ್. ಬಲ್ಲದ ಎಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ದೇವಪೂಜೆ ಕರೆಕ್ಟ, ದೇವಪೂಜೆ ಕರೆಕ್ಟ. ಬೆಳುವಾಯಿ ಪೆರೋಡಿ ಪುತ್ತಿಗೆತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್. ಭಾಗವಹಿಸಿದ 26 ಜೊತೆ ಬಲ್ಲದ ಎಲ್ಲಿ ವಿಭಾಗದ ಹಿಡಿತ ಕೊಟ್ಟರು. ಒಂದನೇ ಭವನದ ತೀರ್ಪಡ್ತಾರೆ ಬೆಳುವಾಯಿ ಪೆರೋಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ್ ಬಿಶೆಟ್ನ ಎರಡನೇ ನಂಬರ್. ಒಂದನೇ ಭವನದ ತೀರ್ಪಡೆ ಬೆಳುವಾಯಿ ಪೆರೋಡಿ ಪುತ್ತಿಗೊತ್ತು ಕೌಶಿಕ್ ದಿನಕರ್ ಬಿಶೆಟ್ಟರ್ ಎರಡನೇ ನಂಬರ್. ಮಂಗಲ್ಪಾಡಿ ರಾಕೇಶ್ ಶೆಟ್ರು. ಶಂಕುಪುಂಜ ಕರೆಟ್ ಬತ್ರ ಬೆಳುವಾಯಿ ಉಮನಟ್ಟು ಶಿವರಾಮ ಹೆಗ್ಡೆರ್ನೆಲ್ಲಿಗೆ ಬಲ್ಲದ ಎಲ್ಲಿ ವಿಭಾಗದಿಂದ ಕೂಟದ ಎರಡನೇ ಭವನ. ಎರಡನೇ ಭವನದ ತೀರ್ಪಡ ಬೆಳುವಾಯಿ ಉಮನಟ್ಟು ಶಿವರಾಮ ಹೆಗ್ಡೆರ್ನ ಇರ್ಲಿನ ಗಿಡ ಬಜಗೋಳಿ ಜೋಗಿ ಬಿಟ್ಟು ನಿಶಾಂತ್ ಶೆಟ್ರು. 11:33, 11:75.
ನಾರಾಯಣ ಯುವರಾಜ ದೇವಪೂಜೆ ಕರೆಕ್ಟ್. ಬೋಲಾರ ತ್ರಿಶಾಲ್ಕೆ ಪೂಜಾರ್ನಲ್ಲಿ ಶಂಕಪೂಜೆ ಕರೆಕ್ಟ್. ಅಡ್ಡಬಲ ವಿಭಾಗದ ಫೈನಲ್ ಸ್ಪರ್ಧೆ. ದೇವಪೂಜೆ ಕರೆಕ್ಟ, ದೇವಪೂಜೆ ಕರೆಕ್ಟ, ದೇವಪೂಜೆ ಕರೆಕ್ಟ. ನಾರಾವಿ ಯುವರಾಜ್ ಜೈನರ್ಲಿಗೆ 13ನೇ ವರ್ಷದ ವಾಮಂಜೂರ್ ತಿರುವೈಲ್ ಗೊತ್ತು ಶಂಕುಪೂಂಜ ದೇವಪೂಂಜ ಜೋಡುಕರೆ ಕಂಬಳಕೂಟದ ಅಡ್ಡಬಲ ವಿಭಾಗದ ಒಂದನೇ ಬಹುಮಾನ.
ಅಡೆ ಅಡೆ ಅಡೆ.
ಉಸ್ಮಾರು ಶ್ರೀ ರತ್ನ ಸದಾಶಿವ ಶೆಟ್ಟಿ ಸಂಕಪುಂಜಕರೆ ಉಡಾರ್ಕೊಂಡು ಬಿಟ್ಟು ಶರಣ ಪೂಜಾರಿ ದೇವಪುಂಜಕರೆ ನಾಲ್ಕು ಫೈನಲ್ ಸ್ಪರ್ಧೆ. ಸಂಕಪುಂಜಕರತ್ತ, ಸಂಕಪುಂಜಕರತ್ತ ಉಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನಿರ್ಲಿಗೆ 13ನೇ ವರ್ಷದ ವಾಮಂಜೂರ್ ತಿರುವೈಲ್ ಗೊತ್ತು ಸಂಕಪುಂಜ ದೇವಪುಂಜ ಜೋಡು ಕಾರ್ಯಕ್ರಮ ಕೊಟ್ಟದ ನಾಲ್ಕು ವಿಭಾಗದ.